ನಮಸ್ಕಾರ ರೈತ ಬಾಂಧವರಿಗೆ. ರೈತ ಬಾಂಧವರೇ, ಇವತ್ತಿಂದ ವಿಡಿಯೋ ಏನೈತಲ್ಲ, ಅಕ್ಟೋಬರ್ ಚಾಟ್ನಿ ನಿಯೋಜನೆ ಯಾವ ಥರ ಮಾಡ್ಬೇಕಲ್ಲ ಅದ್ರ ಕಡೆ ಸ್ವಲ್ಪ ಲಕ್ಷ್ಯ ಕೊಡೋಣ. ರೈತ ಬಾಂಧವರೇ, ಈ ಸಾರಿ ಒಂದು ಸ್ವಲ್ಪ ಅಕ್ಟೋಬರ್ ಚಾಟ್ನಿ ನಿಯೋಜನೆ ಪರ್ಫೆಕ್ಟೇ ಇರಲಿ, ಅಂದ್ರೆ ಸ್ವಲ್ಪ ಎಡವೋದು ಬೇಡ. ಯಾಕಂತಂದ್ರೆ ಈ ವರ್ಷ ನೋಡಿರ್ಬೋದು ನೀವು, ಏಪ್ರಿಲ್ ಕಟಿಂಗ್ ಏನು ನಾವು ಹೊಡೆದೇವಲ್ಲ, ಟೆಂಪ್ರೇಚರ್ ಪೂರ್ಣ ಹೈ ಇತ್ತು ಹೊಡ್ಯಾಗ. ಪ್ಲಾಟ್ ಹೊಡೆದು ಬರಾಗೂ ಒಂದು ಲೆವೆಲ್ ಹೊಡೆದು ಬಂದಿಲ್ಲ, ಹಿಂದೆ ಮುಂದೆ ಹೊಡೆದು ಬಂದಿದ್ದು ಪ್ಲಾಟ್ಗಳು. ಬಟ್ ಏನು ಒಂದನೇ ಸಬ್ಕೇನು ಹೊಡೆದು ಎರಡನೇ ಸಬ್ಕೇನು ರೆಡಿ ಆಲತ್ತಿದ್ದಲ್ಲ, ಎರಡನೇ ಸಬ್ಕೇನು ಒಳಗೆ ಒಬ್ಬರೊಬ್ಬರು ಎರಡೆರಡು ಸಬ್ಕೇನು ಆಗಿದ್ದು. ಬಟ್ ಆ ಟೈಮ್ನ ನೋಡ್ಬೋದು, ಮೇ 15ನೇ ತಾರೀಕಿಗೆ ಏನು ಮಳೆ ಚಾಲು ಐತಲ್ಲ, ಸತತವಾಗಿ ಒಂದು ತಿಂಗಳು ಮಳೆ ಹೊಡೀತ. ಮುಂದೆ ಮೋಡ ಕವಿದ ವಾತಾವರಣ ಇತ್ತು, ನಡು ನಡು ಮಳೆ ಆಗೋದು, ಮತ್ತು ಮೋಡ ಕವಿದ ವಾತಾವರಣ, ನಡು ನಡು ಮಳೆ ಆಗಿದ್ದು. ಅಂದ್ರೆ ಸೂರ್ಯನ ಕಿರಣಗಳು ಈ ಎಲೆ ಮ್ಯಾಗ ನೇರವಾಗಿ ಬಂದು ಬಿದ್ದಿದ್ದು ಈ ವರ್ಷ ಭಾಳ ಕಡಿಮೆ ಐತಿ. ಈಗ ಒಂದು ಕಡ್ಡಿನ್ಯಾಗ ಒಳ್ಳೆ ಗರ್ಭಧಾರಣೆ ಆಗ್ಬೇಕಂದ್ರೆ ಮಿನಿಮಮ್ ನಮಗೆ 28ರಿಂದ 35 ಟೆಂಪ್ರೇಚರ್ ಬೇಕಕ್ಕ. ಬಟ್ ಈ ವರ್ಷ ಅಷ್ಟು ಟೆಂಪ್ರೇಚರ್ ಸಿಕ್ಕೈತೆ ಅಂತ ಅನ್ನಕ್ಕೆ ಬರಲ್ಲ. ಮತ್ತು ಈ ಕಡ್ಡ್ಯಾಗ ನ್ಯೂಟ್ರಿಯೆಂಟ್ ಸ್ಟೋರೇಜ್ ವಾಡಾಸ್ಬೇಕಂತಂದ್ರೆ ಸೂರ್ಯನ ಕಿರಣಗಳು ಎಲೆ ಮ್ಯಾಗ ಬೀಳೋದು ಅಷ್ಟು ಮಹತ್ವದ ಐತಿ. ಯಾಕಂದ್ರೆ ಮೇನ್ ಸೂರ್ಯನ ಅಂದ್ರೆ ಕಿರಣಗಳು ತೊಗೊಂಡು ಎಲೆ ಆಹಾರ ತಯಾರಿಸಿ ಕಡ್ಡಿ ಕೊಡ್ತಿರ್ತಾವೆ. ಬಟ್ ಈ ವರ್ಷ ಏನಾಗೈತೆ ಅಂತಂದ್ರೆ ಎಲೆಗಳ ಕಾರ್ಯಕ್ಷಮತೆ ಅಂದ್ರೆ ಎಲೆ ಗಿಡಗಳೇ ಟ್ರೆಸ್ನಾಗ ಗೊತ್ತಾವ, ಹಿಂಗಾಗಿ ಎಲೆಗಳು ಕೆಲಸ ಕೊಟ್ಟಿಲ್ಲ. ಅಂದ್ರೆ ಆಹಾರ ತಯಾರಿಸೋ ಕ್ಷಮತೆ ಭಾಳ ಕಡಿಮೆ ಐತಿ ಈ ವರ್ಷ ಎಲೆದ. ಹಿಂಗಾಗಿ ಗಿಡದಾಗ ಏನಾಗೈತೆ ಅಂದ್ರೆ ನ್ಯೂಟ್ರಿಯೆಂಟ್ ಸ್ಟೋರೇಜ್ ಭಾಳ ಕಡಿಮೆ ಐತಿ ಈ ವರ್ಷ. ಈಗ ನೋಡ್ಬೋದು, ಈಗ ಹೋ ವರ್ಷದಿಂದ ನೋಡ್ಬೋದು ನೀವು, ಕಡ್ಡಿ ಭಾಳ ಚಲೋ ಆಗಿದ್ದು ಅಕ್ಟೋಬರ್ನಾಗ, ಅಕ್ಟೋಬರ್ ಕಟ್ಟಿಂಗ್ ಹೊಡ್ಯಾನು ಎಷ್ಟೋ ಪ್ಲಾಟ್ಗಳು ಹೂ ಕರಗ್ಸೊಂದಿರಿ ನೀವು, ಮತ್ತು ಮುಂದೆ ಹೋಗಿ ಪ್ರಾಬ್ಲಮ್ ಕ್ರಿಯೇಟ್ ಆಗಿದ್ದು. ಬಟ್ ಈ ವರ್ಷ ಅಂತೂ ಏಪ್ರಿಲ್ನಾಗೆ ವಾತಾವರಣ ಹೊಲಸೈತಿ. ಈಗ ಅಕ್ಟೋಬರ್ನಾಗ ವಾತಾವರಣ, ಈಗ ನಾ ಏನು ವಿಡಿಯೋ ಮಾಡತ್ತೀನಿ ಇವತ್ತು ವಾತಾವರಣ ಭಾಳ ಸ್ವಚ್ಛ ಐತಿ. ಬಟ್ ಮುಂದೆ ಸೈಕ್ಲೋನ್ದು ಹೇಳಕ್ಕೆ ಬರಲ್ಲ. ಬಟ್ ಈ ವರ್ಷ ಏನೈತೆ ಸ್ವಲ್ಪ ಮಳೆ ಕಡಿಮೆ ಹೇಳತ್ತಾರ ಮುಂದೆ ಹೋಗಿ. ಬಟ್ ಸೈಕ್ಲೋನ್ದು ನಾವು ಗ್ಯಾರಂಟಿ ಕೊಡಕ್ಕೆ ಬರಲ್ಲ, ನಮ್ಮ ನಮ್ಮ ಪ್ರಿಪೇರ್ನಾಗೆ ನಾವು ಇರೋಣ, ಅಂದ್ರೆ ರಿಸ್ಕ್ ತಗೋದು ಬೇಡ. ಬಟ್ ಗಿಡದ ಸ್ಟೋರೇಜ್ ಕಡಿಮೆ ಇರೋದ್ರಿಂದ ಮುಂದೆ ಅಕ್ಟೋಬರ್ ಚಾಟ್ನಿ ನಾವು ಏನು ಹೊಡಿತೇವಲ್ಲ, ಪ್ಲಾಟ್ ಹಿಂದೆ ಮುಂದೆ ಹೊಡೆದು ಬರೋ ಸಮಸ್ಯೆ ಅಲೆ, ಬಿಳಿ ಹೂವು ಬರೋ ಸಮಸ್ಯೆ ಅಲೆ, ಅಥವಾ ಮಿಷಿನೇ ರೂಪಾಂತರ ಆಗೋ ಸಮಸ್ಯೆ ಅಲೆ, ಅಥವಾ ಡೌನಿ ಮಿಲ್ಡ್ಯೂದ ಸಮಸ್ಯೆ ಅಲೆ, ಅಥವಾ ಹೋಗಿ ಕೊಳೆ ರೋಗದ ಸಮಸ್ಯೆ ಅಲೆ, ಅಂದ್ರೆ ಮಂಜು ಸ್ವಲ್ಪ ಜಾಸ್ತಿ ಬೀಳೋ ಚಾನ್ಸಸ್ ಅದ, ಅಥವಾ ಕ್ವಾಲಿಟಿನಾಗಲಿ, ಇವೆಲ್ಲ ಸಮಸ್ಯೆ ಉದ್ಭವ ಆಗ್ಬೋದು ಈ ವರ್ಷ. ಯಾಕಂತಂದ್ರೆ ಗಿಡದ ಸ್ಟೋರೇಜ್ ಭಾಳ ಕಡಿಮೆ ಐತಿ ನ್ಯೂಟ್ರಿಯೆಂಟ್ದ. ಹಿಂಗಾಗಿ ನಾವು ಏನು ನಿಯೋಜನೆ ಮಾಡ್ತೇವಲ್ಲ ಅದು ಸ್ವಲ್ಪ ಪರ್ಫೆಕ್ಟ್ ಇರಲಿ. ವಿಡಿಯೋ ಸ್ವಲ್ಪ ದೊಡ್ಡದಾತೈತಿ, ಸ್ವಲ್ಪ ಪೂರ್ಣ ವಿಡಿಯೋ ನೋಡ್ಲಕ್ಕೆ ಪ್ರಯತ್ನ ಮಾಡಿರಿ. ಈಗ ಅಕ್ಟೋಬರ್ ಚಾಟ್ನಿ ನಿಯೋಜನೆ ಈಗ ಸ್ಟಾರ್ಟಿಂಗ್ದಿಂದ ಎಲ್ಲಿಂದ ಚಾಲು ಮಾಡೋಣ, ಈಗ ಎಲ್ಲಿಂದ ಚಾಲು ಮಾಡೋದೈತಲ್ಲ ಅದ್ರ ಕಡೆ ಲಕ್ಷ್ಯ ಕೊಡೋಣ. ಈಗ ಅದಕ್ಕಿಂತ ಮುಂಚಿತವಾಗಿ ಒಂದು 2 ನಿಮಿಷ ನಮ್ಮ Krishisanjeevini ಮೊಬೈಲ್ ಆ್ಯಪ್ ಬದಲು ನಿಮ್ಗೆ ಸ್ವಲ್ಪ ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ರೈತ ಬಾಂಧವರೇ, ಮೊದಲ ನಾವು ಗ್ರೇಪ್ ಮಾಸ್ಟರ್ನಾಗ ವರ್ಕ್ ಮಾಡ್ತಿದ್ದೆವು.
ಈಗ ಒಂದು 3 ವರ್ಷ ಐತೆ Krishisanjeevini ಅಂತೇಳಿ ನಮ್ದು ಸ್ವಂತ ಮೊಬೈಲ್ ಆ್ಯಪ್ ರೆಡಿ ಮಾಡ್ಯಾವ. ಈ ಮೊಬೈಲ್ ಆ್ಯಪ್ದಾಗ ನಿಮ್ಗೆ 12 ದಿನದ ಶೆಡ್ಯೂಲ್ ಬರ್ತೈತಿ. ಅಂದ್ರೆ ಯಾವ ಯಾವ ಸ್ಟೇಜಿಗೆ ಯಾವ್ದು ಔಷಧ ಹೊಡಿದಾಲೆ, ಗೊಬ್ಬರ ಬಿಡೋದಾಲೆ, ಕೆಲಸ ಮಾಡೋದಾಲೆ. ಮತ್ತು ಈಗ ನಮ್ದು ಶೆಡ್ಯೂಲ್ ನೀವು ಯೂಸ್ ಮಾಡ್ಲಕತ್ರು ಏನರ ಒಂದು ಸಮಸ್ಯೆ ನೋಡ್ರಿ, ಯಾರ್ದೇ ಶೆಡ್ಯೂಲ್ ಯೂಸ್ ಮಾಡ್ರಿ, ಏನಲ್ಲ ಒಂದಲ್ಲ ಒಂದು ಸಮಸ್ಯೆ ಬರುವೆ. ಈಗ ನಮ್ದು ಶೆಡ್ಯೂಲ್ ಯೂಸ್ ಮಾಡ್ಲತ್ರು ಒಂದಲ್ಲ ಒಂದು ಸಮಸ್ಯೆ ಬರೋದೆ. ಈಗ ನೀವು ಇದಕ್ಕೆ ಪರಿಹಾರ ಹೆಂಗಂತಂದ್ರೆ, ಒಂದು ನಾ ಡೈಲಿ ಲೈವ್ ವೆಬಿನಾರ್ನಾಗ ಸಿಗ್ತೀನಿ ನಿಮ್ಗೆ. ಮೊಬೈಲ್ ಆ್ಯಪ್ದಾಗ ವೆಬಿನಾರ್ ಅಂತ ಒಂದು ಆಪ್ಷನ್ ಐತಿ, ಅದ್ರ ಮ್ಯಾಗ ಕ್ಲಿಕ್ ಮಾಡಿದ್ರೆ ಅಂದ್ರೆ ಬೆಳಿಗ್ಗೆ 10ರಿಂದ 11ಕ್ಕೆ ಡೈಲಿ 10ರಿಂದ 11 ಅಲ್ಲಿ ಅಥವಾ 12 ಅಲ್ಲಿ ಹೆಚ್ಚು ಕಮ್ಮಿ ನಡಿತೈತಿ, ವೆಬಿನಾರ್ ಇರ್ತೈತಿ. ನೀವು ಏನರ ಸಮಸ್ಯೆ ಇತ್ತಂದ್ರೆ ನಿಮ್ಮ ತೋಟದಾಗೆ ಬಂದು ನೀವು ವೆಬಿನಾರ್ ಮ್ಯಾಗ ಕ್ಲಿಕ್ ಮಾಡಿ ನಿಮ್ಮ ತೋಟದಾಗ ಏನೇ ಸಮಸ್ಯೆ ಇರಲಿ, ಕಡ್ಡಿದಿರಲಿ, ಹೂವಿಂದಿರಲಿ, ಕಾಯಿದಿರಲಿ, ಸಮಸ್ಯೆ ಬೇಕಾದಿರಲಿ, ಅದು ನನಗೆ ಲೈವ್ನಾಗೆ ತೋರಿಸ್ಬೋದು. ಏನೋ ಸಮಸ್ಯೆ ಇತ್ತಂದ್ರೆ ನಾನು ನಿಮ್ಗೆ ನೇರವಾಗಿ ಅಲ್ಲೇ ಪರಿಹಾರ ಕೊಡ್ತೀನಿ. ಮತ್ತು ಇನ್ನೂ ಒಂದು, ಈಗ ಒಳಗೊಬ್ಬರೊಬ್ಬರ ಪ್ಲಾಟ್ನಾಗ ನೆಟ್ವರ್ಕ್ ಸರಿಯಾಗಿ ಜಗ್ಗಲ್ಲ, ಅವಾಗ ಏನು ಮಾಡೋದು, ನೀವು ಫೋಟೋ ಸೆಂಡ್ ಮಾಡಿ ನಾನು WhatsApp ಗ್ರೂಪ್ನಾಗ ಒಗೆದು ಆಮೇಲೆ ನೀವು ಲೈವ್ನಾಗ ಜಾಯಿನ್ ಆದರೂ ನಾ ಅದನ್ನ ನೋಡಿ ನಿಮ್ಗೆ ಆನ್ಸರ್ ಅಲ್ಲೇ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಇನ್ನೂ ಒಂದು ಕ್ವಶನ್ ಆನ್ಸರ್ದು ಹೆಂಗೆ ಮಾಡ್ಯವಪ್ಪ ಅಂತಂದ್ರೆ WhatsApp ಗ್ರೂಪೇ ಮಾಡ್ಯಾವ. ಈಗ ನಮ್ದು ಎಷ್ಟು ರೈತರು ಅದಾರಲ್ಲ ಎಲ್ಲ ಗ್ರೂಪ್ನಾಗ ಆ್ಯಡ್ ಮಾಡ್ಸೀನಿ. ಈಗ ನಿಮ್ಗೆ ಏನೋ ಸಮಸ್ಯೆ ಇರಲಿ, ಆ WhatsApp ಗ್ರೂಪ್ನಾಗ ನೀವು ಒಂದು ಫೋಟೋ ಸೆಂಡ್ ಮಾಡಿ, ಒಂದು 4 ಫೋಟೋ ಸೆಂಡ್ ಮಾಡಿ ವಾಯ್ಸ್ ಮೆಸೇಜ್ನಾಗ ಕ್ವಶನ್ ಕೇಳಿದ್ರೆ ನಾ ವಾಯ್ಸ್ ಮೆಸೇಜ್ನಾಗೆ ನಿಮ್ಗೆ ಅಲ್ಲಿ ಆನ್ಸರ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಅಲ್ಲಿ ಸಾಕಷ್ಟು ರೈತರು ಇರೋದ್ರಿಂದ ಬೇರೆ ಬೇರೆ ತೋಟದ ಬೇರೆ ಬೇರೆ ಸಮಸ್ಯೆ ಇರ್ತಾವೆ, ಅದಕ್ಕೂ ಕ್ವಶನ್ ಆನ್ಸರ್ ನಡೀತಿರ್ತಾವೆ. ಹಿಂಗಾಗಿ ನಿಮ್ಗೆ ಅಲ್ಲಿ ನಾಲೆಜು ನಿಮ್ಗೆ ಜಾಸ್ತಿ ಬೆಳಿತೈತಿ. ಮತ್ತು ಲೈವ್ ವೆಬಿನಾರ್ದಾಗ ಜಾಯಿನ್ ಆಗೋದ್ರಿಂದ ನಿಮ್ಗೆ ನಾಲೆಜ್ ಭಾಳ ಚಲೋ ಬೆಳಿತೈತಿ. ಹಿಂಗಾಗಿ ಮುಂದೆ ಒಂದು 2 ವರ್ಷ ಬಿಟ್ರೆ ಅಂದ್ರೆ ನಿಮ್ಮ ತೋಟದ ಡಾಕ್ಟರ್ ನೀವೇ ಆಗ್ತೀರಿ. ಅಷ್ಟು ಚಲೋ ಈ ನಮ್ಮ ಮೊಬೈಲ್ ಆ್ಯಪ್ ಐತಿ. ಮತ್ತು ಈ ವರ್ಷ ಕೆಮಿಕಲ್ ಸ್ಲರಿದ ಮತ್ತು ವಾಟರ್ ಸೊಲ್ಯುಬಲ್ ಗೊಬ್ಬರದ ಅಂದ್ರೆ ರೈತರಿಗೆ ಡಿವೈಡ್ ಮಾಡ್ಲಾಕತ್ತೀನಿ. ಕೆಮಿಕಲ್ ಸ್ಲರಿ ಮಾಡೋರ್ದು ಒಂದು ಗ್ರೂಪ್ ಬೇರೆ ಮಾಡತ್ತೀನಿ, ವಾಟರ್ ಸೊಲ್ಯುಬಲ್ ಗೊಬ್ಬರ ಯೂಸ್ ಮಾಡೋರ್ದು ಒಂದು ಗ್ರೂಪ್ ಬೇರೆ ಮಾಡ್ಲಾತ್ತೀನಿ ನನ್ನ ಪೇಡ್ ಮೆಂಬರ್ಗೆ. ಆದ ಕಾರಣ ಯಾರಾದರೂ ನೀವು ನಮ್ಮ Krishisanjeevini ಮೊಬೈಲ್ ಆ್ಯಪ್ ಹಾಕೋಂಗಿತ್ತಂದ್ರೆ, ಹಾಕೋರಿದ್ರೆ ಅಂದ್ರೆ ಈ ಕೆಳಗಡೆ ಕೊಟ್ಟಿದ್ದ ನಂಬರ್ಗೆ ಫೋನ್ ಮಾಡಿರಿ, ಅವರ ಡೀಟೇಲ್ ಇನ್ಫಾರ್ಮೇಷನ್ ಕೊಟ್ಟು ನಿಮ್ಗೆ ಆ್ಯಪ್ ಆ್ಯಕ್ಟಿವೇಶನ್ ಮಾಡಿಕೊಡ್ತಾರೆ. ಅಕ್ಟೋಬರ್ ಚಾಟ್ನಿದು 2000 ಐತಿ, ಪೂರ್ಣ ವರ್ಷದ 3000 ಐತಿ. ಯಾರಾದರೂ ಇಂಟ್ರೆಸ್ಟ್ ಇದ್ರೆ ಆ್ಯಪ್ ಇವತ್ತೇ ಡೌನ್ಲೋಡ್ ಮಾಡ್ಕೋರಿ. ರೈತ ಬಾಂಧವರೇ, ಈಗ ಟೈಮ್ ಇಲ್ಲ. ಈಗ ಅಕ್ಟೋಬರ್ ಚಾಟ್ನಿ ನಿಯೋಜನೆ ಕಡೆ ಸ್ವಲ್ಪ ಲಕ್ಷ ಕೊಡೋಣ. ಈಗ ಫಸ್ಟಿಗೆ ಏನು ಮಾಡ್ರಿ, ಚಾಟ್ನಿ ಹೊಡಿಕಿತ ಮೊದಲ ಈಗ ಡೇಟ್ ಒಂದು ಆಲ್ರೆಡಿ ಈಗ ಎಷ್ಟೋ ರೈತರ ಡೇಟ್ ಕೊಟ್ರಿ. ಈಗ ನಾವಿಲ್ಲಿ ಚಾಲು ಮಾಡೋಣ. ಈಗ ಮೊದಲು ಕಡ್ಡಿ ರೆಡಿ ಮಾಡ್ಕೋಣ. ಅಂದ್ರೆ ಡೇಟ್ ಕೊಡೋದಕ್ಕಿಂತ ಮೊದಲ ನೀವು ಕಡ್ಡಿ ಚೆಕ್ ಮಾಡೋದು ಭಾಳ ಮಹತ್ವದ ಐತಿ. ಈಗ ಈ ಪ್ಲಾಟಿನ ಕಡ್ಡಿ ಕಣ್ಗಳು ಸಿಟ್ಟದಾವ, ಇದನ್ನು ಚಲೋ ಐತಿ ಕಡ್ಡಿ ಸೈಜಿಂಗ್ ಗೀಜಿಂಗ್. ರೈತ ಬಾಂಧವ್ರೆ, ಈಗ ಕಡ್ಡಿ ಬ್ರೌನ್ ಚೆಕ್ ಮಾಡೋಣ ನಾವು ಮೊದಲಿಗೆ. ಚಾಟ್ನಿ ಹೊಡಿಗಿತ ಈಗ ಯಾರು ಪ್ಲ್ಯಾನ್ ಮಾಡತ್ತಿರಲ್ಲ, ಇದನ್ನೂ ಭಾಳ ಮಹತ್ವದ ಇರಲಿ, ಸ್ವಲ್ಪ ಲಕ್ಷ ಕೊಡ್ರಿ ಬ್ರೌನ್ ಕಡೆ. ಈಗ ಇದು ನೋಡ್ಬೋದು, ಪೂರ್ಣ ಬ್ರೌನ್ ಆಗೈತಿ ಇದು, ಏನು ಅಭ್ಯಂತರ ಇಲ್ಲ.
ಈ ಥರ ಪೂರ್ಣ ಬ್ರೌನ್ ಆಗಿತ್ತು ಅಂತ ತಿಳ್ಕೊರಿ, ನೀವು ಚಟ್ನಿ ಡೇಟ್ ಬೇಕಾದಾಗ ಕೊಡ್ಬೋದು, ಏನು ಅಭ್ಯಂತರ ಇಲ್ಲ. ಬಟ್ ಈ ವರ್ಷ ಅಕ್ಟೋಬರ್ ಚಟ್ನಿ ಹೊಡೆಯವ್ರ ನೆನಪಿಟ್ಕೋರಿ, ಸೆಪ್ಟೆಂಬರ್ 25ರಿಂದ ಅಕ್ಟೋಬರ್ 10 ನಾವು ಜಾಸ್ತಿ ಡೇಟ್ ಕೊಡ್ಲಾಕ್ತೀವಿ ಎಲ್ಲರಿಗೆ. ನೀವಾದರೂ ಅಭ್ಯಾಸ ಮಾಡ್ಕೊಂಡೆ ಡೇಟ್ ನಿರ್ಧಾರ ಮಾಡಿರಿ, ಅರ್ಜೆಂಟ್ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಹೂ ವೀಕ್ ಅದಾವ, ವಾತಾವರಣ ಖರಾಬ್ ಐತಂದ್ರೆ, ಕಡ್ಡಿ ವೀಕ್ ಅದಾವ, ವಾತಾವರಣ ಖರಾಬ್ ಐತಂತಂದ್ರೆ ಹೂ ಕರಗೋ ಚಾನ್ಸಸ್ ಭಾಳ ಐತಿ. ಈಗ ನೋಡ್ಬೋದು ಪ್ರತಿಯೊಂದು ಕಡ್ಡಿ ನೀವು ಸ್ವಲ್ಪ ಜೂಮ್ ಮಾಡಿ ತೋರಿದು ಈಗ ನೋಡ್ಬೋದು ಕಡ್ಡಿ ಪೂರ್ಣ ಬ್ರೌನ್ ಆಗ್ಯಾವ. ಮತ್ತು ಈಗ ಇದು ನೋಡ್ಬೋದು, ಇದು ಈಗ ಹಿಂದ್ಗಡೆ ನೋಡ್ರಿ, ಇಲ್ಲಿ ಬಡ್ಡ ಅಂದ್ರೆ ಕಣ್ಣು ಐತಿ. ಇಲ್ಲಿ ಕಣ್ಣಿನ ನಡಬರ್ಕಿಂದ ಭಾಗನು ಬ್ರೌನ್ ಆಗಿರ್ಬೇಕ, ಅಂದ್ರೆ ಈ ಕಡ್ಡ್ಯಾ ಸ್ಟೋರೇಜ್ ಚಲೋ ಐತೆ ಅಂತೇವೆ, ಇರ್ಲಿಕ್ಕಂದ್ರೆ ಸ್ಟೋರೇಜ್ ಚಲೋ ಇಲ್ಲ ಅಂತೇವೆ. ರೈತ ಬಂದವ್ರು ಈ ಥರ ಕಡ್ಡಿ ಪೂರ್ಣ ಬ್ರೌನ್ ಆಗಿದ್ದು ಒಳಗೆ ಹೊರಗೆ ಅಂದ್ರೆ ನೀವು ಚಾಟ್ನಿ ಡೇಟ್ ಬೇಕಾದಾಗ ಕೊಡ್ರಿ. ಬಟ್ ಇನ್ನ ಒಬ್ಬರೊಬ್ಬರಿಗೆ ಒಳಗಡೆ ಕಡ್ಡಿ ಬ್ರೌನ್ ಆಗಿಲ್ಲ ಅಂದ್ರೆ ಸಿಂಪಲ್ ಯಾವ ಥರ ಅದಾವ ಅಂತಂದ್ರೆ ಇಲ್ಲಿ ತೋರಿಸ್ತೀನಿ ನಿಮಗೆ. ಈಗ ಒಬ್ಬೊಳಕ್ಕೆ ಒಬ್ಬರೊಬ್ಬರು ಅಂದ್ರೆ ಇನ್ನ ಫುಲ್ ಬ್ರೌನ್ ಆಗಿಲ್ಲ, ಅರ್ಧ ಬರ್ಧ ಬ್ರೌನ್ ಆಗ್ಯಾವ. ಈಗ ಇಂಥ ಪ್ಲಾಟ್ನಾಗ ಏನು ಮಾಡ್ರಿ, ಈಗ ಇದು ಪೂರ್ಣ ಬ್ರೌನ್ ಆಗಿಲ್ಲ ಅಂದ್ರೆ ಒಂದು 50% ಅಷ್ಟ ಬ್ರೌನ್ ಆಗೈತಿ ಈ ಕಡ್ಡಿ. ಈಗ ಇಂಥ ಪ್ಲಾಟ್ದಾಗ ಅಂದ್ರೆ ಫುಲ್ ಬ್ರೌನ್ ಆಗಲಾರ್ದಂಥ ತೋಟದಾಗ ಏನು ಮಾಡ್ರಿ, ಇದ್ರಲ್ಲಿ ಇನ್ನೂ ಒಂದು ಕೈ 150 ml ಇದ್ರಲ್ಲಿ ಜುರ್ಜುರ್ಪನ 500 ಗ್ರಾಮಕ್ಕೆ ಒಂದು ಸಿಂಪರಣೆ ಹೊಡ್ರಿ. ಒಂದು ದಿನ ಗ್ಯಾಪ್ ಕೊಟ್ಟು ಪೊಟ್ಯಾಷಿಯಂ ಸೋನೈಟ್ 7ರ ಲೈಕ್ ಒಂದು ಸಿಂಪರಣೆ ತೆಗೀರಿ. ಒಂದು ಎರಡು ಸಿಂಪರಣೆ ನಿಮ್ಮ ತೋಟದಾಗ ಇರಲಿ ಅಂದ್ರೆ ಕಡ್ಡಿ ಜಲ್ದಿ ಬ್ರೌನ್ ಆತಾವ. ರೈತ ಬಾಂಧವ್ರಿ, ಕಡ್ಡಿ ಬ್ರೌನ್ ನೋಡಿ ಡೇಟ್ ಚೆಕ್ ಮಾಡ್ರಿ. ಮತ್ತು ಕಡ್ಡಿ ಬ್ರೌನ್ ಭಾಳ ಮಹತ್ವದೈತಿ. ಆಮೇಲೆ ಏನು ಮಾಡ್ರಿ, ತೋಟದಾಗ ಈಗ ತೋಟ ಸ್ವಚ್ಛ ಇಡೋದು ಒಂದು ಭಾಳ ಮಹತ್ವದೈತಿ. ಈಗ ನೋಡ್ಬೋದು, ಈಗ ನಮ್ಮ ಬಿಜಾಪುರದ ಬೇರೆ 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 ಏರಿಯಾ ಅದಾವ. ಒಳಗೊಬ್ಬರೊಬ್ಬರು ತೋಟದಾಗ ಹೆಂಗೆ ಅದಾವ, ಈಗ ಮಡ್ಕಿ ಹೊಡೆಯೋದು ಹರಗ್ಲಿಕ್ಕಂದ್ರೂ ಮಳೆ ಹೊಡಿತ ಅಂತ ತಿಳ್ಕೊರಿ, ಟ್ಯಾಕ್ಟ್ರ್ ಓಡಾಡಲ್ಲ. ಒಳಗೊಬ್ಬರೊಬ್ಬರು ತೋಟದಾಗ ನೀವು ಮಡ್ಕಿ ಹೊಡೆದು ಹರಗ್ರಿ, ಇವತ್ತೇ ಮಳೆಯಲ್ಲಿ ಇವತ್ತೇ ಟ್ಯಾಕ್ಟ್ರ್ ಓಡಾಡ್ತಾವೆ. ಈ ಥರ ಬೇರೆ ಬೇರೆ ಜಮೀನು ಅದಾವ. ರೈತ ಬಾಂಧವ್ರಿ, ಈಗ ಮಡ್ಕಿ ಹೊಡೆಯೋದು ಪ್ಲಾಟ್ ಯಾವ ಥರ ಸ್ವಚ್ಛ ಹಿಡ್ದು, ಮಡ್ಕಿ ಹೊಡಿನೋ ಬ್ಯಾಡ ಅಂತ ಅಂದ್ರೆ ಮಡ್ಕಿ ಹೊಡಿದು ಹರಗೋದು ಮಾಡೋನು ಬೇಡ ಅಂತ ಭಾಳ ಮಂದಿಗೆ ಡೌಟ್ ಅದಾವ. ಈಗ ಇಲ್ಲಿ ನಾವು ಏನು ಮಾಡೋಣ ನೆನ್ಪಿಟ್ಕೋರಿ, ಯಾರು ತೋಟದಾಗ ಮಡ್ಕಿ ಹೊಡೆದು ಹರಗಿದ್ರು ಟ್ಯಾಕ್ಟ್ರ್ ಹೋತೈತಿ, ಅವ್ರನ್ನ ಬೇಕಾದಂಗೆ ಮಡ್ಕಿ ಹೊಡಿ, ನೀವು ಮಡ್ಕಿ ಹೊಡೆದು ಹರಗಿ ಪ್ಲಾಟ್ ಸ್ವಚ್ಛ ಮಾಡ್ಬೋದು. ಬಟ್ ಯಾರು ತೋಟದಾಗ ಟ್ಯಾಕ್ಟ್ರ್ ಮಳೆ ಆಗನ ಟ್ಯಾಕ್ಟ್ರ್ ಓಡಾಡಲ್ಲ, ಅಲ್ಲಿ ದಯವಿಟ್ಟು ಮಡ್ಕಿ ಹೊಡ್ಲಾಕ್ ಹೋಗ್ಬೇಡ್ರಿ. ಇದು ನಿಮ್ಗೆ ಭಾಳ ಮಹತ್ವದೈತಿ, ಇದೊಂದು ಲಕ್ಷ ಇಟ್ಕೊಂಡವ್ರಿ. ಈಗ ಈ ತೋಟ ನೋಡ್ರಿ, ಈಗ ಮಳೆ ಐತಂದ್ರೆ ಇಲ್ಲಿ ಟ್ಯಾಕ್ಟ್ರುಗಳು ಸಿಕ್ಕೋತಾವ. ಹಿಂಗಾಗಿ ಇಲ್ಲಿ ನಾವು ಇಲ್ಲಿ ಮಡ್ಕಿ ಹೊಡಿಸಿಲ್ಲ, ಇಲ್ಲಿ ಕಸದ ನೀವು ಹೊಡೆದೇವು ಎಲ್ಲ ನೋಡ್ಬೋದು ನೀವು ಕಸ ಯಾವ ಥರ ಒಣಗೈತಿ. ಬಟ್ ಯಾರು ತೋಟದಾಗ ಮಡ್ಡಿ ಜಮೀನು ಇರ್ತಾವ, ಟ್ಯಾಕ್ಟ್ರ್ ಓಡಾಡ್ತಾವಲ್ಲ, ಅಲ್ಲಿ ಮಡ್ಕಿ ಹೊಡ್ರಿ. ಮಡ್ಕಿ ಹೊಡ್ಯಾಗ ನೀವು ಏನು ಮಾಡ್ರಿ, ಸ್ವಲ್ಪ ಇಲ್ಲಿ ಒಂದು 4-5 ಬಟ್ ಬೋದಿಗೆ ಒರೆಸಿ ಹೊಡ್ರಿ. ಅಂದ್ರೆ ಬೋದ್ನಾಗ ಇದ್ದಿದ್ದು ಒಂದು ಸ್ವಲ್ಪ ಬೇರೆ, ಅಂದ್ರೆ ಭಾಳ ಒಳಗೆ ತಗೋಬೇಡ್ರಿ, ದಂಡಿಗೆ ಒಂದು ಚೋಟಿ ಅಟ್ಟ ಒರೆಸಿ ಹೊಡೆದ್ರ ಅಂತ ತಿಳ್ಕೊರಿ, ಅಲ್ಲಿ ಇದ್ದಿದ್ದು ಬೇರೆ ಹರಿತಾವ. ಆಮೇಲೆ ನೀವು ಏನು ನೀರು ಕೊಡ್ತಿರಲ್ಲ ಇದ್ರೆಲ್ಲ ಹೊಡ್ಕಿತ ಮೊದಲು ಅದು ಪೂರ್ಣ ನೀರು ಕೊಡ್ರಿ. ಅಂದ್ರೆ ಅಲ್ಲಿ ಏನಾಗ್ತೈತೆ ಅಂತಂದ್ರೆ ತೇವಾಂಶ ಜಾಸ್ತಿ ಇರೋದ್ರಿಂದ ಮ್ಯಾಕ್ ಏನು ಹರಗ್ತಿರಲ್ಲ, ಮಣ್ಣು ಬೀಳ್ತೈತಿ. ಅಲ್ಲಿ ವೈಟ್ ರೂಟು ಬರ್ಲಾಕ ಅಂದ್ರೆ ಅಲ್ಲಿ ಏರಿಷನ್ ಭಾಳ ಚಲೋ ಇರ್ತೈತೆ ಅಲ್ಲಿ. ಅಂದ್ರೆ ಆಕ್ಸಿಜನ್ ಲೆವೆಲ್ ಚಲೋ ಇರೋದ್ರಿಂದ ಅಲ್ಲಿ ಏನಾಗ್ತೈತಪ್ಪ ಅಂತಂದ್ರೆ ನಿಮಗೆ ವೈಟ್ ರೂಟ್ ಜಾಸ್ತಿ ಡೆವಲಪ್ ಆಗ್ಲಿಕ್ಕೆ ಹೆಲ್ಪ್ ಮಾಡ್ತಾವೆ. ಈ ಬೋದಿಗೆ ಇಲ್ಲಿ ಈ ಸೈಡ್ ಏನು ಒತ್ತಿ ಹೊಡಿತಿರಲ್ಲ, ನೀವು ಆ ಥರನೂ ಹೊಡಿಬೋದು. ಬಟ್ ಯಾರು ತೋಡ್ದಾಗ ಗಾಡಿ ಹೋಗಲ್ಲ, ದಯವಿಟ್ಟು ಮಡ್ಕೆ ಹೊಡಿಯೋದು ಅರ್ಗೋದು ಮಾಡ್ಲಕ್ಕೆ ಹೋಗ್ಬೇಡ್ರಿ. ಗಾಡಿ ಓಡಲ್ಲಿ ಮಾತ್ರ ಸ್ವಲ್ಪ ಬೋದಿಗೆ ಒರೆಸ್ಬಿಡ್ರಿ, ಅಲ್ಲಿ ವೈಟ್ ರೂಟ್ ಬರ್ಲಕ್ಕೆ ಅವ್ರಿಗೆ ಭಾಳ ಏನು ಅನುಕೂಲ ಆಗ್ತೈತಿ, ಅದು ಒಂದು ಲಕ್ಷ ಇರಲಿ. ಆಮೇಲೆ ಕಸದ ಎಣ್ಣೆ, ಈಗ ಬೋದಿಗೆ ಅದು ನೀವು ಒಂದು ಕಸದ ಎಣ್ಣೆ ಹೊಡಿಬೋದು. ನೀವು ರೌಂಡ್ ಅಪ್ ಆಲೆ, ಮೇರಾ 71 ಆಲೆ, ಅಥವಾ ನಿಮ್ಮ ತೋಟದಾಗ ಕಾಂಗ್ರೆಸ್, ಈಗ ಇದು ಕಾಂಗ್ರೆಸ್ ಹುಲ್ಲು, ಈಗ ಇದು ಏನೈತಲ್ಲ ಕಾಂಗ್ರೆಸ್ ಹುಲ್ಲೇ ಐತಿ ಇದು. ಈಗ ಇದಕ್ಕೆ ಸ್ವೀಪ್ ಪವರ್ ಹೊಡೆದೇವು, ರೌಂಡ್ ಅಪಿಗೆ ಸ್ವೀಪ್, ಇದು ರೌಂಡ್ ಅಪಿಗೆ ಕಾಂಗ್ರೆಸ್ ಹುಲ್ ಸಾಯಲಾಗೈತಿ, ಸ್ವೀಪ್ ಪವರ್ ಕಾಂಗ್ರೆಸ್ ಹುಲ್ ಸಾಯ್ತೈತಿ. ಕಾಂಗ್ರೆಸ್ ಹುಲ್ ಇತ್ತು ಅಂದ್ರೆ ಸ್ವೀಪ್ ಪವರ್ ಹೊಡ್ಕೊಂಡ್ರಿ, ಪ್ಲಾಟು ಸ್ವಚ್ಛ ಇಟ್ಕೋರಿ. ಆಮೇಲೆ ಇದು ಆಗಾನ ಏನು ಮಾಡ್ರಿ, ಡ್ರಿಪ್ಪರ್ ಕಡೆ ಸ್ವಲ್ಪ ಲಕ್ಷ ಕೊಡ್ರಿ. ಡ್ರಿಪ್ನಾಗ ಒಂದೇ ಲೆವೆಲ್ ನೀರು ಬೀಳೋದು ಭಾಳ ಮಹತ್ವದ ಐತಿ. ಹಿಂದೆ ಮುಂದೆ ನೀರು ಬೀಳಬಾರ್ದು, ಒಂದು ಗಿಡಕ್ಕೆ ಬೀಳೋದು ಒಂದು ಗಿಡಕ್ಕೆ ಬೀಳಾರ್ದು, ಒಂದು ಗಿಡಕ್ಕೆ ಪ್ರೆಷರ್ಲೆ ಬೀಳೋದು, ಒಂದು ಗಿಡಕ್ಕೆ ಕಮ್ಮಿ ಬೀಳೋದು, ಈ ಥರ ಮಾಡಿರ್ಲಾಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ ಆಲ್ರೆಡಿ ಗಿಡಗಳು ವೀಕ್ ಅದಾವೆ, ಸರಿಯಾಗಿ ನೀರು ಬೀಳಿಕಂದ್ರೆ ನೀವು ಕೊಟ್ಟಂಥ ನ್ಯೂಟ್ರೆಂಟ್ ಗಿಡ ತಗೋಲ್ಲ. ಹಿಂಗಾಗಿ ಆ ಗಿಡ ವೀಕೇ ಇರ್ತೈತಿ. ವೀಕ್ ಇದ್ದಿದ್ದ ಗಿಡಗಳಿಗೆ ರೋಗಗಳು ಜಲ್ದಿ ಕಾಡ್ತಾವೆ. ಒಂದು ಗಿಡಕ್ಕೆ ರೋಗ ಬಂತಂದ್ರೆ ಆ ಗಿಡದಿಂದ ಬೇರೆ ಬೇರೆ ಗಿಡಕ್ಕೂ ರೋಗ ಹರಡ್ತೈತಿ. ಆದ ಕಾರಣ ನೀರು ಸಫಿಸೆಂಟ್ ಬೀಳಂಗೆ ಡ್ರಿಪ್ಪರ್ ಸ್ವಚ್ಛ ಮಾಡ್ಕೋರಿ. ಡ್ರಿಪ್ಪರ್ ಸ್ವಚ್ಛ ಮಾಡ್ಲಕ್ಕ ನೀವು ಫಾಸ್ಫರಿಕ್ ಆ್ಯಸಿಡ್ ಅಥವಾ ನೀವು ಸಲ್ಫರಿಕ್ ಆ್ಯಸಿಡ್ ಯಾವಾದ್ರೂ ಒಂದು ಯೂಸ್ ಮಾಡ್ಕೋಬೋದು. ಫಾಸ್ಫರಿಕ್ ಆ್ಯಸಿಡ್ ಅಥವಾ ಸಲ್ಫರಿಕ್ ಆ್ಯಸಿಡ್ ಏನು ಡ್ರಿಪ್ನಾಗ ಬಿಡ್ತಿರಲ್ಲ, ನೆನಪು ಇಟ್ಕೋರಿ, ಡ್ರಿಪ್ನ್ಯಾಗ ಅದು ಉಳಿಬೇಕದು. ಅಂದ್ರೆ ಬಿಡೋದು ಅಂದ್ರೆ ವೆಂಚೂರ್ಲಿ ಏನು ತೆಗ್ತಿರಲ್ಲ, ಬಿಡೋದಾಗನ ಮೋಟ್ರ್ ಜಲ್ದಿ ಬಂದ್ ಮಾಡ್ರಿ, ಅರ್ಧ ಉಳಿಲಿ, ಒಂದಿನ ಉಳಿಲೆ ಮರ್ದಿನ ಏನು ಮಾಡ್ರಿ, ಎಂಡ್ ಕ್ಯಾಪ್ ಹಚ್ಚಿ ಎರಡು ವಾಲಿಗೆ ನೀರು ಬಿಡಲ್ಲಿ ಒಂದು ವಾಲಿಗೆ ನೀರು ಬಿಡ್ರಿ, ಪ್ರೆಷರ್ಲೆ ಬಿಡ್ರಿ. ಅಂದ್ರೆ ಡ್ರಿಪ್ಪರ್ ಸ್ವಚ್ಛ ಆತಾವ. ಮತ್ತು ಎಲ್ಲೆಲ್ಲಿ ಬಂದಾಗ ನೀವು ಕೈಲೇನು ಸ್ವಚ್ಛ ಮಾಡ್ಕೋರಿ. ರೈತ ಬಾಂಧವ್ರಿ, ಡ್ರಿಪ್ಪನ್ನು ಸ್ವಚ್ಛ ಮಾಡೋದು ಭಾಳ ಮಹತ್ವದ ಐತಿ. ಆಮೇಲೆ ಈಗ ಗೊಬ್ಬರ ಕಟ್ಟೋದು, ಈಗ ಇಲ್ಲಿ ನೋಡ್ಬೋದು, ತಿಪ್ಪಿ ಗೊಬ್ಬರ ನೀವು ವರ್ಷಕ್ಕೆ ಒಮ್ಮೆ ಕಟ್ಬೋದು. ಈಗ ಏನು ಬೇದಾನ ಮನಕ್ ಮಾಡ್ತೇವಲ್ಲ, ಒಂದು ಸಾರಿ ಕಟ್ರಿ. ಈಗ ಮಾರ್ಕೆಟ್ದವ್ರು ಎರಡು ಟೈಮ್ ಕಟ್ಬೋದು, ಬಟ್ ಬೇದಾನದವ್ರು ಎರಡು ಟೈಮ್ ಕಟ್ಟೋದೇನು ಅವಶ್ಯಕತೆ ಇಲ್ಲ. ಮತ್ತು ಅಂತರ್ನಾಗಿ ಸರಿ ನಾವು ಸ್ಲರಿದು ಭಾಳ ಹೇಳಾಗುತ್ತೆ, ಒಳಕ್ಕೆ ನೀವು ಸ್ಲರಿ ಹಾಕ್ಲತ್ತಾರ ತಿಪ್ಪಿ ಗೊಬ್ಬರ ಕಟ್ಟೋದು ಅವಶ್ಯಕತೆ ಬರಲ್ಲ. ರೈತ ಬಾಂಧವ್ರಿ ನೆನಪಿಟ್ಕೋರಿ, ಈಗ ಏನು ಗೊಬ್ಬರ ಕಟ್ತಿರಲ್ಲ, ಸ್ಲರಿ ಮಾಡೋರು ಏನಾದ್ರೆ ನನಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿರಿ, ಅಥವಾ ನಮ್ಮ ಬಿಜಾಪುರ್ನಾಗ ಇಂಡಿ ರೋಡಿಗೆ ಆಫೀಸ್ ಐತಿ, ಅಲ್ಲಿ ಬಂದು ನೀವು ಭೇಟಿ ಆಗ್ಬೋದು. ಕೆಮಿಕಲ್ ಸ್ಲರಿ ಅಥವಾ ಸ್ಲರಿ ಯೂಸ್ ಮಾಡೋರು. ವಾಟರ್ ಇದು ಈಗ ಸಾಯಿಲ್ ಅಪ್ಲಿಕೇಶನ್ ಗೊಬ್ಬರಗಳು ಏನು ಕಟ್ತಿರಲ್ಲ, ನಾ ಇಲ್ಲೇ ಇನ್ಫಾರ್ಮೇಷನ್ ಕೊಡ್ತೀನಿ ನಿಮಗೆ. ರೈತ ಬಾಂಧವರಿಗೆ ಗೊಬ್ಬರ ತಿಪ್ಪಿ ಗೊಬ್ಬರ ಕಟ್ಲಾತ್ರ ಮಿನಿಮಮ್ ನೆನಪಿಟ್ಕೋರಿ, ಇಲ್ಲಿ ನಾವು ಅಗತಿ ಮಾಡೋದು ಅಥವಾ ಕಾವಲಿ ಟೈಪ್ ಮಾಡಿ ಗೊಬ್ಬರ ಕಟ್ಟೋದು ಪದ್ಧತಿ ಭಾಳ ಅದ. ಈಗ ಕಾವಲಿ ಮಾಡಿ ಕಾವಲಿ ಟೈಪ್ ಮಾಡ್ಕೊಂಡು ಗೊಬ್ಬರ ಏನು ಕಟ್ತಲ್ಲ, ಮಿನಿಮಮ್ 20 ದಿನದ ಮೇಲ್ಗಡೆ, ಅಂದ್ರೆ ಚಾಟ್ನಿ ಈಗ ನೀವು 1ನೇ ತಾರೀಕಿಗೆ ಹೊಡಿತೀರಿ ಅಂದ್ರೆ ಮಿನಿಮಮ್ ಅಂದ್ರೆ 10ನೇ ತಾರೀಕು ಒಳಗಡೆ ನೀವು ಈ ಕೆಲಸ ಮುಗ್ದಿರ್ಬೇಕು. ಅಂದ್ರೆ 20 ದಿನದ ಗ್ಯಾಪ್ ಮೇಕೆ ಆಗಿರ್ಬೇಕು ಅದು ಕಾವಲಿ ಮಾಡಿ ಗೊಬ್ಬರ ಕಟ್ಟೋ ಪದ್ಧತಿ ಆದ್ರೆ. ಯಾಕಂದ್ರೆ ಕಾವಲಿ ನಾವು ಏನು ಮಾಡ್ತೇವಲ್ಲ, ಈ ಕಾವಲಿ ಮಾಡಕ್ಕೆ ಮಣ್ಣು ಏನು ಸರಿಸ್ತೇವಲ್ಲ, ಅಲ್ಲಿ ಏನಾಗ್ತಾವ ಮ್ಯಾಗಿನ ಗುಂಜು ಬೇರುಗಳು ಎಲ್ಲ ಡ್ಯಾಮೇಜ್ ಆಗ್ತಾವೆ.
ಅವು ಬೇರೆ ಡ್ಯಾಮೇಜ್ ಆದಟ್ಟ ನಮ್ಗೆ ಹೊಸ ಬೇರೆ ಜಾಸ್ತಿ ಬರ್ತಾವೆ. ಬಟ್ ಅಲ್ಲಿ ಏನು ಮಾಡ್ತೇವೆ ಅಂದ್ರೆ ಕಾವಲಿ ಮಾಡೋಣ ನೆನ್ಪಿಟ್ಕೋರಿ. ಕಾವಲಿ ಏನು ಮಾಡ್ತೇವಲ್ಲ, ಅಲ್ಲಿ ಏನು ಬೇರು ಹರಿತಾವೋ ಆ ಬೇರುಗಳ ಬಿಸಿಲಿಗೆ ಬಿದ್ದಿರಬಾರ್ದು, ಗಾಳಿ ತಿನ್ನಬಾರ್ದು. ತಿಂದು ಅಂತ ತಿಳ್ಕೊರಿ, ಮತ್ತೆ ಟ್ರೆಸ್ನಾಗ ಕುಂದಿರ್ತಾವೆ, ಬೇರೆ ಜಲ್ದಿ ಆಕ್ಟಿವ್ ಆಗ್ಲಕ್ಕೆ ಸಮಸ್ಯೆ ಆಗ್ತಾವೆ. ನೀವು ಕಾವಲಿ ಪದ್ಧತಿ ಗೊಬ್ಬರ ಕಟ್ಟಂಗೈತಂದ್ರೆ ಇವತ್ತು ನೀವು ಅಂದ್ರೆ ಮಣ್ಣು ಸರ್ಸಿದ್ರಿ ಅಂತ ತಿಳ್ಕೊರಿ. ಮಣ್ಣು ಸರ್ಸಿದ್ರೆ ಮರುದಿನ ತಿಪ್ಪಿ ಗೊಬ್ಬರ ಹಾಕಿ ಅದ್ರ ಮರುದಿನ ಮಣ್ಣು ಮುಚ್ಚಲಕ್ಕೆ ಪ್ರಯತ್ನ ಮಾಡಿರಿ. ಅಂದ್ರೆ ಅದು ಪರ್ಫೆಕ್ಟ್ ಮೆಥಡ್. ನೀವು ಹಿಂಗೆ ಕಾವಲಿ ಟೈಪ್ ಮಾಡ್ಕೊಂಡು 3-4 ದಿನ ಬಿಟ್ಟು ಆಮೇಲೆ ಗೊಬ್ಬರ ಹಾಕ್ತೀನಿ ಅಂದ್ರೆ ಗಿಡಕ್ಕೆ 100% ಶಾಕ್ ಕುಂದಿರ್ತೈತಿ. ಮತ್ತು ವೈಟ್ ರೂಟ್ ಅಂತಾರಲ್ಲಿ ಜಲ್ದಿ ಆ್ಯಕ್ಟಿವ್ ಆಗ್ಲಕ್ಕೆ ಸಮಸ್ಯೆ ಮಾಡ್ತೈತಿ. ಇದು ಮುಂದೆ ಹೂ ಕರಗ್ಲಕ್ಕೂ ಸಮಸ್ಯೆ ಮಾಡ್ತೈತಿ. ಇದು ಲಕ್ಷ್ಯ ಇರಲಿ. ಮತ್ತು ಕಾವಲಿ ಪದ್ಧತಿಯಾಗ ನೀವು ಗೊಬ್ಬರ ಹಾಕಂಗಿತ್ತಂದ್ರೆ 20 ದಿನದ ಮೇಲ್ಗಡೆ ಇದ್ದಾನೇ ಹಾಕ್ರಿ. ಅಂದ್ರೆ ಈ ಒಂದು 20 ದಿನದ ಅಂತರ್ಲೇನೆ ಹಾಕ್ರಿ. 10-15 ದಿನ ಉಳಿಲಾಕ ದಯವಿಟ್ಟು ಮಾಡ್ಲಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ವೈಟ್ ರೂಟ್ ಜಲ್ದಿ ಆ್ಯಕ್ಟಿವ್ ಆಗಲ್ಲ. ವೈಟ್ ರೂಟ್ ಜಲ್ದಿ ಆ್ಯಕ್ಟಿವ್ ಆಗ್ಲಿಕ್ಕಂದ್ರೆ ನಿಮ್ಗೆ ಹೂ ಭಾಳ ಅಂದ್ರೆ ಹೂ ಬಿಡ ಭಾಳ ಚಲೋ ಬಿಡ್ತಾವೆ, ಬಟ್ ಜಲ್ದಿ ಭಾಳ ಕರಗ್ತಾವೆ. ಸ್ವಲ್ಪ ಅದ್ರ ಕಡೆ ಒಂದು ಲಕ್ಷ್ಯ ಇರಲಿ. ರೈತ ಬಾಂಧವರೇ, ಈಗ ಈ ಗೊಬ್ಬರ ಕಟ್ಟಾಗ ನೆನಪಿಟ್ಕೋರಿ, ತಿಪ್ಪಿ ಗೊಬ್ಬರ ಯಾರು ಹೋಗಿದ್ರಲ್ಲ ಮೊದಲು ತಿಪ್ಪಿ ಗೊಬ್ಬರ ಹೋಗಿರಿ. ಆಮೇಲೆ ಅದ್ರ ಮ್ಯಾಗ ಸಿಂಗಲ್ ಸೂಪರ್ ಫಾಸ್ಫೇಟ್ ಎಕರೆಗೆ ಒಂದು 5 ಬ್ಯಾಗ್ ಹೋಗಿರಿ ಸರಿ. ಯಾಕಂದ್ರೆ ಫಾಸ್ಫರಸ್ ಪೊಟ್ಯಾಸ್ ಲೆವೆಲ್ ಈ ಸರಿ ಜಾಸ್ತಿ ಇರಲಿ. ಎಕರೆಗೆ 5 ಬ್ಯಾಗ್ ಸಿಂಗಲ್ ಸೂಪರ್ ಫಾಸ್ಫೇಟ್ ಇರಲಿ. ಅದ್ರ ಮ್ಯಾಗ ಗಂಧಕ ಸಿಂಗಲ್ ಸೂಪರ್ ಫಾಸ್ಫೇಟ್ ಸುನ್ಯುಕ್ತ ಜಮೀನ್ದ ದಯವಿಟ್ಟು ಹಾಕ್ಲಕ್ಕೆ ಹೋಗ್ಬೇಡ್ರಿ, ಸಾಧಾರಣ ಜಮೀನಕ್ಕೆ ಹಾಕ್ರಿ. ಮತ್ತು ಸಿಂಗಲ್ ಸೂಪರ್ ಫಾಸ್ಫೇಟ್ ಜೊತೆಗೆ ನೀವು ಗಂಧಕ ಒಂದು 20-25 kg ಹಾಕೋಬೋದು. ಸುನ್ಯುಕ್ತ ಜಮೀನ್ದಾಗ ಸಿಂಗಲ್ ಸೂಪರ್ ಫಾಸ್ಫೇಟ್ ಒಗಿಬೇಡ್ರಿ, ಗಂಧಕ 40ರಿಂದ 50 kg ಗಂಧಕ ಹಾಕ್ರಿ. ತಿಪ್ಪಿ ಗೊಬ್ಬರದ ಮ್ಯಾಕ್ ಹಾಕ್ರಿ. ಅಂದ್ರೆ ತಿಪ್ಪಿ ಗೊಬ್ಬರ ಜಲ್ದಿ ಕಳೀಲಕ್ಕ ಹೆಲ್ಪ್ ಆಗ್ತೈತಿ, ಗಿಡಕ್ಕೆ ಜಲ್ದಿನೇ ಲಾಗು ಆಗ್ತೈತಿ. ಇದು ಆಗಾನ ಈಗ ಸರ್ಕಾರ ಗೊಬ್ಬರ ಯಾವತ್ತು ಕಟ್ಬೇಕು ಈ ವರ್ಷದಿಂದ ಲೆಕ್ಕ ಮಾಡಿದ್ರೆ ಈ ವರ್ಷ ಎಕ್ಸೆಸ್ ನೈಟ್ರೋಜನ್ ಲೆವೆಲ್ ಜಾಸ್ತಿ ಐತಿ. ಹಿಂಗಾಗಿ ನೈಟ್ರೋಜನ್ ಯುಕ್ತ ಗೊಬ್ಬರಗಳು ಕಡಿಮೆ ಮಾಡಿರಿ. ಎಕರೆಗೆ ಒಂದು 30 kg DAP ಇರಲಿ, ಒಂದು 20 kg Pancham drip ಇರಲಿ, ಒಂದು 25 kg magnesium sulphate. ಇದು ಇಷ್ಟು ನೆಲ ಕಟ್ಕೋರಿ ಸಾಕು. ಇದ್ರ ಮೇಲ್ಗಡೆ ಏನು ಕಟ್ಲಕ್ಕೆ ಹೋಗ್ಬೇಡ್ರಿ. ಆಮೇಲೆ ಏನೈತಿ, ನೀವು ಬೇವಿನ ಹಿಂಡಿ ಒಂದು 15-20 kg ಹಾಕೋತಿದ್ರು ಹಾಕೋಬೋದು. ಹಾಕಿ ಅದು ಏನು ಮಾಡ್ರಿ, ಸ್ವಲ್ಪ ಹಾಕ ಗೊಬ್ಬರಗಳ ಸ್ವಲ್ಪ ಹಿಂಗೆ ತೆಳಗೆ ಹಾಕೋರಿ, ಅಂದ್ರೆ ಹಿಂಗೆ ಗುಂಪಿ ಇಡ್ಲಾಕ್ ಹೋಗ್ಬೇಡ್ರಿ. ಮತ್ತು ಸಿಂಗಲ್ ಸೂಪರ್ ಫಾಸ್ಫೇಟ್ ಒಗ್ಯಾರ ನೀರು ಬೀಳಲ್ಲಿ ಡೈರೆಕ್ಟ್ ಒಗಿಲಾಕ ಹೋಗ್ಬೇಡ್ರಿ. ಸ್ವಲ್ಪ ತೆಳಗೆ ತಿಪ್ಪಿ ಗೊಬ್ಬರದ ಮ್ಯಾಕ ಅಥವಾ ನೀರು ಬೀಳಲ್ಲಿ ಒಂದು ಸ್ಕ್ವೇರ್ ಫುಟ್ ದರ ರೌಂಡಿಗೆ ಬೆಳ್ಳಿ. ಅಂದ್ರೆ ಏನಾಗ್ತೈತಿ, ಎಷ್ಟು ತಿಳು ಬೀಳ್ತೈತಿ ಅటు ಗಿಡಕ್ಕೆ ಜಲ್ದಿ ಹತ್ತತೈತಿ. ಬೇರಿಗೆ ಎಷ್ಟು ದಿಪ್ಪ ಒಗಿತೀರಿ ಅಷ್ಟು ಉಂಡೆ ಕುಂದಿರ್ತೈತಿ. ಆದ ಕಾರಣ ಇದ್ರ ಕಡೆ ಸ್ವಲ್ಪ ಲಕ್ಷ್ಯ ಇರಲಿ. ಈಗ DAP ಐತೆ, ಪಂಚಮ್ ಗೋಲ್ಡ್ ಐತೆ, ಪ್ಲಸ್ ಮ್ಯಾಗ್ನೀಷಿಯಂ ಸಲ್ಫೇಟ್ ಕಟ್ಕೊಂಡ್ರಿ. ಈಗ ಈ ವರ್ಷ ನೈಟ್ರೋಜನ್ ಲೆವೆಲ್ ಜಾಸ್ತಿ ಐತೆ ಅಂದ್ರೆ ಪೊಟ್ಯಾಶ್ ಲೆವೆಲ್ ಕಮ್ಮಿ ಇದ್ದೇ ಇರ್ತೈತಿ ಗಿಡದಾಗ. ಪೊಟ್ಯಾಶ್ ಲೆವೆಲ್ ಹೆಂಗೆ ವಾಚಿಂಗ್ ಮಾಡೋದಂದ್ರೆ ನೀವು ಎಕರೆಗೆ 30 kg direct soil application ಮುಖಾಂತರ ಕೊಡ್ಬೋದು. SOP ಇರ್ಲಿಕ್ಕಂದ್ರೆ ಫಾಸ್ಫರಿಕ್ ಆಸಿಡ್ 2 ಲೀಟ್ರ್, SOP ಒಂದು 15 kg ಒಂದು 2 ದಿನ ನೆನ ಇಟ್ಟು ಚಟ್ನಿ ಏನೋ ಒಂದು 15 ದಿನ ಉಳಿಲಾಕ ನೀವು ಡ್ರಿಪ್ನಾಗೂ ಕೊಡ್ಬೋದು. ಇದನ್ನು ನಿಮ್ಗೆ ಚಲೋ ರಿಸಲ್ಟ್ ಸಿಗ್ತೈತಿ. ಈಗ ಸದ್ಯಕ್ಕೆ ಇಷ್ಟು ಮಾಡ್ರಿ, ವಿಡಿಯೋ ಭಾಳ ದೊಡ್ಡದಾಗ್ತೈತಿ. ಮತ್ತು ಮುಂದೆ ಏನು ಮಾಡಿ ಇದ್ರಲ್ಲಿ ಯಾವ ಪ್ರಮಾಣದಾಗ ಹೊಡಿಬೇಕು ಅನ್ನೋದು ಮುಂದಿನ ವಿಡಿಯೋದಾಗ ಹೇಳ್ತೀನಿ. ಇಷ್ಟು ಹೇಳಿ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿ ಆಗೋಣಂತ. ನಮಸ್ಕಾರ.